ಒಂದು ನಗರಸಭೆಯಲ್ಲಿ ಅವಿಶ್ವಾಸನ ಮಂಡನೆ ಮಾಡುವಂತ ಒಂದು ಚುನಾವಣೆ ನಡೀತು ಹಾಸನ ಒಂದು ಹಾಸನ ನಗರಸಭೆಯಲ್ಲಿ.
ಹಾಸನ.
ಆ ನಗರಸಭೆ ಅವಿಶ್ವಾಸನ ಮಂಡನೆಯಲ್ಲಿ ಈಗೇನು ಅಧ್ಯಕ್ಷ ಆಗಿದ್ರು ಹಾಲಿ ಚಂದ್ರೇಗೌಡರು, ಅವರೇ ಎಲ್ಲರ ವಿಶ್ವಾಸನ ಗಳಿಸೋದ್ರಲ್ಲಿ ಸಫಲರಾಗಿ ಅವರೇ ಮುಂದುವರಿಯುವಂತ ಒಂದು ಆ ಅಧ್ಯಕ್ಷರಾಗಿ ಮುಂದುವರಿಯುವಂತ ಕಾರ್ಯಕ್ರಮ ನಡೀತು. ಅದಾದ ನಂತರ ಮಾನ್ಯ ನಮ್ಮ ವಿಧಾನ ಪ ವಿಧಾನ ಪರಿಷತ್ ಸದಸ್ಯರಾದಂಥ ಸೂರಜ್ ಅವರು ಒಂದು ಪ ಪತ್ರಿಕಾಗೋಷ್ಠಿ ಮಾಡಿ ಒಂದು ಹೇಳಿಕೆ ಕೊಡ್ತಾರೆ. ಇಲ್ಲಿ ಎಲ್ಲಾ ಕಡೆ ಒಂದಾದ್ರೆ ಹಾಸನಲ್ಲಿ ಮೈತ್ರಿ ಮುರಿಯುವಂತ ಮೈತ್ರಿ ಧರ್ಮನ ಪಾಲನೆ ಮಾಡ್ತಾ ಇಲ್ಲ ಅನ್ನೋ ಒಂದು ಹೇಳಿಕೆ ಕೊಡ್ತಾರೆ. ಮಾನ್ಯ ವಿಧಾನಸಭಾ ಸದಸ್ಯರಲ್ಲಿ ನಾನು ಕೇಳ್ಕೊಳ್ತೀನಿ, ಮಾನ್ಯ ವಿಧಾನಸಭಾ ಸದಸ್ಯರೇ, ನೀವು ಮಾಡ್ತಾ ಇರುವಂತದ್ದು ಇಡೀ ಜಿಲ್ಲೆ ನೋಡ್ತಾ ಇರುವಂತ ಕೆಲಸ. ಆನೇಕೆರೆ ಮೊನ್ನೆ ಆನೇಕೆರೆ ಕೃಷಿ ಪತ್ತಿನ ಸಹಕಾರ ನಡೀತು. ಇಲ್ಲಿ ನೀವು ಕಾಂಗ್ರೆಸ್ ಜೆ ಡಿ ಎಸ್ ಒಂದಾಗಿ ನಮ್ಮನ್ನ ಮಾತಾಡಿಸ್ದಂಗೆ ತಿರಸ್ಕಾರ ಮಾಡ್ಕೊಂಡು ಹೊರಟಿದ್ದವರಂತರು ನೀವು. ಈಗ ನೀವು ಹೋಗಿ ಅಲ್ಲಿ ಧರ್ಮ ಪಾಲನೆ, ಮೈತ್ರಿ ಧರ್ಮ ಪಾಲನೆ ಮಾಡಿಲ್ಲ ಅಂತ ನೀವು ಹೇಳ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದನ್ನ ನೀವು ಒಂದ್ಸಲಿ ನಿಮ್ಮ ಆತ್ಮಸಾಕ್ಷಿಗೆ ಪ್ರಶ್ನೆ ಮಾಡ್ಕೋಬೇಕು. ಯಾಕೆ ಅಂದ್ರೆ ಆಲ್ರೆಡಿ ಮೈತ್ರಿ ಧರ್ಮ ಮೈತ್ರಿ ಧರ್ಮ ಪಾಲನೆ ಮಾಡೋದು ಹೇಗೆ ಅನ್ನೋದನ್ನ ನೀವು ಸ್ವಲ್ಪ ಎಲ್ಲ ಹಿರಿಯ ನಮ್ಮ ಪಾರ್ಟಿಯಲ್ಲಿ ಇರೋ ಇರುವಂತ ನಾಯಕರು ಹಿರಿಯರಿದ್ದಾರೆ, ಅವ್ರ ಬಗ್ಗೆ ಅವ್ರ ಹತ್ರ ಕೂತ್ಕೊಂಡು ತಿಳ್ಕೋಬೇಕು. ಮೈತ್ರಿ ಧರ್ಮ ಅಂದ್ರೆ ಏನು, ಮೈತ್ರಿ ಧರ್ಮ ಅಂದ್ರೆ ಹೇಗ್ ಪಾಲನೆ ಮಾಡ್ಬೇಕು, ಅದ್ರ ಬಗ್ಗೆ ನೀವು ಯಾವ್ದಾದ್ರು ಈಗ ಅಧ್ಯಕ್ಷರು ಅವಿಶ್ವಾಸನ ಮಂಡನೆ ಮಾಡ್ಬೇಕಾದ್ರೆ ನಮ್ಮ ಜಿಲ್ಲಾಧ್ಯಕ್ಷರು ಗಮನಕ್ಕೆ ತಂದಿಲ್ಲ, ನಮ್ಮ ರಾಜ್ಯಾಧ್ಯಕ್ಷರು ಗಮನಕ್ಕೆ ತಂದಿಲ್ಲ. ಏಕಾಏಕಿ ನಿಮ್ ಪಾಡಿಗೆ ನೀವೇ ಏನೋ ನಮ್ದೇ ಇದು ಅನ್ನೋ ರೀತಿ ವರ್ತನೆ ಮಾಡಿದ್ರೆ ಯಾರು ಕ್ರಿಯೆಗೆ ಪ್ರತಿಕ್ರಿಯೆ ಅಷ್ಟೇ. ಮಾನ್ಯ ವಿಧಾನ ಪರಿಷತ್ ಸದಸ್ಯರಿಗೆ ನಾನು ಈ ಮುಖೇನ ಹೇಳೋದ ಹೇಳೋದ್ ಬಯಸ್ತೇನೆ. ನಾನು ಒಬ್ಬ ಜಿಲ್ಲಾ ಜನರಲ್ ಸೆಕ್ರೆಟರಿ, ಹೊಳೆನರಸೀಪುರದ ಕ್ಷೇತ್ರದ ಜಿಲ್ಲಾ ಜನರಲ್ ಸೆಕ್ರೆಟರಿ ಆಗಿದ್ರು ಸಹ ನಮ್ಮನ್ನ ಗಮನಕ್ಕೆ ತಗೊಳ್ದಂಗೆ ಚುನಾವಣೆನ ಅವ್ರಿಗೆ ಹೆಂಗ್ ಬೇಕಂಗೆ ಇಷ್ಟ ಬಂದಂಗೆ ಸೊಸೈಟಿಗಳಲ್ಲಿ ನಡ್ಸ್ಕೊಂಡು ಹೋಗಿರೋದು ನಮ್ ಗಮನಕ್ಕೆ ಬಂದಿದೆ. ಇದನ್ನ ಫಸ್ಟ್ ನೀವು ಮೈತ್ರಿ ಧರ್ಮ ಪಾಲನೆ ಮಾಡೋದನ್ನ ಕಲಿಬೇಕು. ನಮ್ಮ ನಾಯಕರಿಗೆ ಗೊತ್ತಿದೆ ಯಾವ ರೀತಿ ಮೈತ್ರಿ ಧರ್ಮ ಪಾಲನೆ ಮಾಡ್ಬೇಕು ಏನು ಅಂತ. ನಾನು ಆಗ್ಲೇ ಹೇಳ್ದಂಗೆ ಕ್ರಿಯೆಗೆ ಪ್ರತಿಕ್ರಿಯೆ ಅಷ್ಟೇ. ಹಾಗಾಗಿ ನಾನು ಅವ್ರ ಮೇಲೆ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀನಿ. ನೀವ್ ಹೇಳಿದ್ರಿ ನಮ್ಮ ನಾಯಕರು ನೋಡ್ತಾ ಇದ್ದಾರೆ, ನಮ್ಮ ನಾಯಕರುಗಳು ನೋಡ್ತಾ ಇದ್ದಾರೆ, ಜಿಲ್ಲಾ ಅಧ್ಯಕ್ಷರು ನೋಡ್ತಾ ಇದ್ದಾರೆ, ರಾಜ್ಯಾಧ್ಯಕ್ಷರು ನೋಡ್ತಾ ಇದ್ದಾರೆ, ನಮ್ಮ ಸೆಂಟ್ರಲ್ ಇಂದ ನಮ್ಮ ರಾಷ್ಟ್ರಾಧ್ಯಕ್ಷರು ನಮ್ಮ ನರೇಂದ್ರ ಮೋದಿಜಿ ಗಮನಿಸ್ತಾ ಇದ್ದಾರೆ ಹಾಸನ್ ನೀವ್ ಏನ್ ಮಾಡ್ತಾ ಇದ್ದೀರಾ ಅನ್ನೋದನ್ನ. ಹಾಗಾಗಿ ಈ ನಿಟ್ಟಿನಲ್ಲಿ ನಾನು ನಿಮ್ಗೆ ಹೇಳ್ಕೆ ಬಯಸಕ್ಕೆ ಮತ್ತೊಮ್ಮೆ ಹೇಳ್ತೀನಿ, ಮೈತ್ರಿ ಧರ್ಮ ಅಂದ್ರೆ ಏನು, ಮೈತ್ರಿ ಧರ್ಮ ಹೇಗೆ ಪಾಲನೆ ಮಾಡ್ಬೇಕು ಅಂತ ಅಂದ್ರೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಎಲ್ಲಾರು ಒಂದ್ ಅರ್ಧ ಗಂಟೆ ಬೈಟಕ್ ಸೇರೋಣ, ಅಲ್ಲಿ ಹೇಳ್ಕೊಡ್ತೀವಿ ನಿಮ್ಗೆ ಹೇಗೆ ಮೈತ್ರಿ ಧರ್ಮ ಹೇಗ್ ಪಾಲನೆ ಮಾಡ್ಬೇಕು ಅನ್ನೋದು ನಾವು ತಿಳಿಸ್ಕೊಡ್ತೀವಿ. ಆ ಮುಖೇನ ನಡೀಲಿ ಅಂತ ನಾನು ಈ ಮುಖೇನ ನಾನು ಹೇಳಕ್ ಬಯಸ್ತೇನೆ.
ಅಲ್ಲಿ ಅಲ್ಲ, ಜೆ ಡಿ ಎಸ್ ಅವಿಶ್ವಾಸ ಮಂಡಿಸಿದ್ರು
ಇಲ್ಲಿ ಅವರು ಜೆ ಡಿ ಎಸ್ನವರು ಈಗಿದ್ದಂತ ನಗರಸಭಾ ಸದಸ್ಯ ಅಧ್ಯಕ್ಷರನ್ನ ಅವಿಶ್ವಾಸನ ಮಂಡನೆ ಮಾಡಿ ಅವ್ರನ್ನ ಕೆಳಗೆ ಇಳಿಸ್ಬೇಕು ಅಂತ ಹೊರಟಿದ್ರು.
ಅಧ್ಯಕ್ಷನ ಕೆಳಗಡೆ.
ಬಟ್ ಅವರು ಏಕಾಏಕಿ ನಮ್ಮ ಮೈತ್ರಿ ಧರ್ಮ ಇದೀವಿ, ನಮ್ಮದೇ ಆದಂತ ಬಿಜೆಪಿ ಸದಸ್ಯರುಗಳಿದ್ದಾರೆ, ನಮ್ಮ ರಾಜ್ಯ ಜಿಲ್ಲಾಧ್ಯಕ್ಷರು ನಮ್ಮ ಜಿಲ್ಲಾಧ್ಯಕ್ಷರಿದ್ದಾರೆ, ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಅವ್ರು ಯಾರಿಗೂ ಏನು ಹೇಳೇ ಇಲ್ಲ ಅದನ್ನ. ಮೈತ್ರಿ ಹಿಂಗೆ ಅವಿಶ್ವಾಸನ, ಈ ವ್ಯಕ್ತಿ ಸರಿ ಇಲ್ಲ, ಈ ವ್ಯಕ್ತಿ ಏನ್ ಮಾಡಿದ್ದಾರೆ, ಆ ವ್ಯಕ್ತಿ ಅವಿಶ್ವ ಅವಿಶ್ವಾಸನ ಏನಕ್ಕೆ ತರಬೇಕು?
ಅವಿಶ್ವಾಸನ ತರುವಂಥದ್ದೇನು, ಆ ವ್ಯಕ್ತಿ ಕಳಂಕಯುತ ವ್ಯಕ್ತಿ ಆಗಿದ್ರೆ, ಆ ವ್ಯಕ್ತಿ ಏನಾದ್ರು ಕರಪ್ಷನ್ ಮಾಡಿದ್ರೆ ಅದನ್ನ ಅಟ್ಲೀಸ್ಟ್ ವರದಿ ಕೊಡ್ಬೇಕು ಮೈತ್ರಿ ಇರುವಂತವ್ರಿಗೆ. ನೋಡಿ, ಈ ವ್ಯಕ್ತಿ ಅಧ್ಯಕ್ಷ ಈಗ ಮಾಡಿದ್ದಾರೆ, ಈ ವ್ಯಕ್ತಿ ಈ ತರ ತಪ್ಪುಗಳು ಮಾಡಿದ್ರೆ, ಹಾಗಾಗಿ ನಾವು ಅವ್ರನ್ನ ಅವಿಶ್ವಾಸ ತಂದು ಅವ್ರನ್ನ ಕೆಳಕ್ಕೆ ಇಳಿಸ್ತೀವಿ ಅಂತ ಕೇಳ್ಕೋಬೇಕು. ಇವ್ರು ಅದನ್ನ ಎಲ್ಲಾನು ಬಿಟ್ಬಿಟ್ಟು ಇವರು ಏಕಾಏಕಿ ಆ, ಯಾವ್ದೋ ಅವರ ವೈಯಕ್ತಿಕ ದುರಾಸೆಗಳಿಗೆ ನಾನು ಅವಿಶ್ವಾಸನ ಮಂಡನೆ ಮಾಡ್ಬಿಡ್ತೀನಿ ಅಂತ ಅವ್ರಾಗ ಅವ್ರಾಗ ಘೋಷಣೆ ಮಾಡ್ಕೊಂಡ್ರೆ ಯಾರು ಅದನ್ನ ಕೇಳ್ತಾರೆ? ಯಾರು ಕೇಳಲ್ಲ. ಹಾಗಾಗಿ ಅವ್ರಿಗೇನ್ ಸರಿ ಅನ್ಸಿತ್ತು ಅದನ್ನ ಮಾಡಿದ್ದಾರೆ. ನಮ್ಮ ಆ ಇವರು ಸದಸ್ಯರುಗಳಿಗೆ ಏನ್ ಸರಿ ಅನ್ಸಿತ್ತು ಅದನ್ನ ಮಾಡಿದ್ದಾರೆ. ಅಷ್ಟ್ ಬಿಟ್ರೆ ಬೇರೆ ಇನ್ನೇನು ಇಲ್ಲ. ಆಕ್ಚುಲಿ ಅವ್ರು ಮಾಡಿರೋದು ಸ್ಟ್ರಾಂಗ್ ಮೈತ್ರಿ ಧರ್ಮ ಪಾಲನೆ ಮಾಡ್ಬೇಕು ಅಂದ್ರೆ ಫಸ್ಟ್ ನಮ್ಮ ಜಿಲ್ಲಾಧ್ಯಕ್ಷರು ಕಮಿಟಿ ಗಮನಕ್ಕೆ ತರಬೇಕು, ಹಿಂಗಿದೆ ಹಿಂಗೆ ಅಂತ ರಾಜ್ಯ ಗಮನಕ್ಕೆ ತರಬೇಕು. ಅದಾದ ನಂತರ ಪ್ರಕ್ರಿಯೆಗಳನ್ನ ಮುಂದುವರಿಸ್ಬೇಕು. ಆಗ ನೆಕ್ಸ್ಟ್ ಆಗ ಮೈತ್ರಿ ಧರ್ಮ ಪಾಲನೆ ಮುರಿದ್ರು ಅಂತ ಹೇಳಿದ್ ತಪ್ಪು ಆಗುತ್ತೆ, ಅರ್ಥ ಆಗುತ್ತೆ. ಅದು ಬಿಟ್ಬಿಟ್ಟು ಇವ್ರು ಸದ ಆ, ವಿಧಾನ ಪರಿಷತ್ ಸದಸ್ಯರು ಕುತ್ಕೊಬಿಟ್ಟು ಮೈಕ್ ಸಿಕ್ತು ಅಂತ ಹೆಂಗ್ ಬೇಕಂಗ್ ಮಾತಾಡಿದ್ರೆ ಅದು ಮೈತ್ರಿ ಧರ್ಮ ಅಲ್ಲ. ಮಾನ್ಯ ಆ, ವಿಧಾನ ಪರಿಷತ್ ಸದಸ್ಯರಿಗೆ ಹೇಳ್ತಾ ಇರೋದು, ಮೈತ್ರಿ ಧರ್ಮ ಅಂದ್ರೆ ಅದ್ರ ಹಿನ್ನೆಲೆ ಪ್ರೊಸೀಜರ್ ಬೇರೆ ಇದೆ, ಅದನ್ನ ಅರ್ಥ ಮಾಡ್ಕೋಬೇಕು ನೀವು ಅಂತ ಈ ಮುಖೇನ ನಾನು ಹೇಳಕ್ ಬಯಸ್ತೇನೆ.